ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ಇನ್ನೊಂದು ರೀತಿ, ಇವಾಗ ನೀವು ಮಾಡೋ ರೀತಿಗಿಂತ ಇದೊಂದು ಸ್ವಲ್ಪ ವಿಭಿನ್ನವಾಗಿರುತ್ತೆ, ಚೆನ್ನಾಗಿರುತ್ತೆ. ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಕಬ್ಬಿಣದ ಬಾಣಲಿ ಇಟ್ಟಿದ್ದೀನಿ. ನೋಡಿ, ಸಾಸಿವೆ ಹಾಕ್ತೀನಿ, ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ್ದೀನಿ, ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತೀನಿ, ಕಡಲೆಬೇಳೆ, ಉದ್ದಿನಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಮುಕ್ಕಾಲು ಪಾವು ಮಾಡ್ತಾ ಇರೋದು ಇವತ್ತು ಉಪ್ಪಿಟ್ಟು. ನೋಡಿ, ಇದು ರವೆ ಇದೆಯಲ್ಲ, ಒಂದು ಮುಕ್ಕಾಲು ಪಾವು ತೊಗೊಂಡಿದ್ದೀನಿ ಇವತ್ತು. ಓಕೆ, ಇದೊಂದು ಸ್ವಲ್ಪ ಕೆಂಪಗಾಗಲಿ. ಈಗ ಉರಿ ಸಣ್ಣ ಮಾಡ್ಕೊಳ್ಳೋಣ. ಏನಿದೆ ಉರಿ ಹಂಗೆ ಸಣ್ಣ ಮಾಡಿಕೊಂಡು ಇದನ್ನು ಚೆನ್ನಾಗಿ ರವೆನ ಒಂದು 10-15 ನಿಮಿಷ ಚೆನ್ನಾಗಿ ಹುರಿಬೇಕು. ನಾನು ಇದನ್ನು ಏನಕ್ಕೆ ಯಾತಕ್ಕೋಸ್ಕರ ಇದನ್ನು ರವೆ ಜೊತೆನೇ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕಿ ಹುರಿತಾ ಇದ್ದೀನಿ ಅಂದರೆ, ಇದು ನೋಡಿ, ಇದು ಕಡಲೆಬೇಳೆ ಉದ್ದಿನಬೇಳೆ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ನೀವು ನೀರಿಗೆ ಹಾಕ್ಬಿಟ್ರೆ ಈರುಳ್ಳಿ, ನಾವು ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಎಲ್ಲ ಹಾಕಿ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ತೀವಲ್ಲ, ನೀರು ಹಾಕಿದ್ರೆ ಅದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿನೆಸ್ ಇರಲ್ಲ. ಅದರಿಂದ ಇದನ್ನು ರವೆ ಜೊತೆನೇ ಈಗ ಹುರ್ಕೊಂಬಿಟ್ರೆ, ಹುರಿದಿಟ್ಕೊಂಡು ಪಕ್ಕದಲ್ಲಿ ಈಗ ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ತರಕಾರಿ ಏನಾದರೂ ಇದ್ದರೆ ತರಕಾರಿ ಎಲ್ಲ ಹಾಕ್ಕೋಬೋದು. ಅದು ಒಗ್ಗರಣೆ ಹಾಕ್ಬಿಟ್ಟು ಇದನ್ನು ರವೆನ ಎತ್ತಾಕ್ಬಿಡೋದು ಅಷ್ಟೇ. ಉಪ್ಪಿಟ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡ್ಕೊಳ್ಳಿ. ಆ ಥರ ನೀವು ಮಾಮೂಲಿ ಥರ ಮಾಡ್ಕೊಳ್ಳೋದಕ್ಕಿಂತ ಇದು ವಿಭಿನ್ನವಾಗಿರುತ್ತೆ, ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರನೂ ಒಂದು ಸಲ ಮಾಡ್ಕೊಳ್ಳಿ. ನನಗೆ ಯಾರೋ ಹೋಟ್ಲವರು ಹೇಳಿದ್ದಿದ್ದು, ಅದರಿಂದ ನೋಡಿ ಇನ್ನೊಂದು 10 ಮಿನಿಟ್ಸು ಹುರಿದ್ಬಿಟ್ಟು ಲಾಸ್ಟಲ್ಲಿ ಇದನ್ನು ಹಾಕ್ಬಿಡ್ತೀನಿ. 10 ಮಿನಿಟ್ಸ್ ಆದಮೇಲೆ ಈ ಕರ್ಬೇವಿನ ಸೊಪ್ಪು ಹಾಕ್ಬಿಡ್ತೀನಿ. ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ನಮಗೆ ಉಪ್ಪಿಟ್ಟು ಜೊತೆ ಕರ್ಬೇವಿನ ಸೊಪ್ಪು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುರಿತೀನಿ ಒಂದು 10 ನಿಮಿಷ. ನೋಡಿ, ಒಂದು 12-13 ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ, ಸಾಕು ಇಷ್ಟು. ನಾವು ಹುರಿಬೇಕಾದ್ರೇ ಗೊತ್ತಾಗ್ಬಿಡುತ್ತದು. ಸ್ವಲ್ಪ ಹುರಿಬೇಕಾದ್ರೆ ಮಂದ ಇರುತ್ತೆ ರವೆ, ಆಮೇಲೆ ಈ ಥರ ಹಿಂಗೆ ಸುಲಭವಾಗಿ ಆಗುತ್ತೆ, ಆವಾಗಲೇ ಗೊತ್ತಾಗುತ್ತೆ ಹುರಿದಿರೋದಾಗಿದೆ ಅಂತ. ರವೆ ಹುರಿಯೋದ್ರಲ್ಲೇ ಉಪ್ಪಿಟ್ಟಿರೋದು ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡ್ಕೊಳ್ಳಿ ಈ ಥರ ಒಂದು ಸಲ. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಒಂಥರ ಕ್ರಿಸ್ಪಿಯಾಗಿ ಸಿಗುತ್ತೆ. ಉಪ್ಪಿಟ್ಟು ತಿನ್ನಬೇಕಾದ್ರೆ ಒಂಥರ ಕ್ರಿಸ್ಪಿಯಾಗಿ ಸಿಗುತ್ತೆ. ನೋಡಿ, ಇವಾಗ ಈ ಕರ್ಬೇವಿನ ಸೊಪ್ಪು ಹಾಕ್ಬಿಡೋಣ. ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ. ಸ್ವಲ್ಪ ಅದು ಆಮೇಲೆ ಅದು ಎಲ್ಲ ಒಂಥರ ಡ್ರೈ ಥರ ಆಗುತ್ತೆ. ಆಮೇಲೆ ನಾವು ಉಪ್ಪಿಟ್ಟಿಗೇನು ನಾವು ಒಗ್ಗರಣೆ ಹಾಕ್ತೀವಿ ಇವಾಗ, ಆಮೇಲೆ ಇದನ್ನು ಎತ್ತಾಕಿದ್ರೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ.
ಈಗ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರಲ್ಲಿ. ಇದು ನಾಟಿ ಸೊಪ್ಪು. ಫಾರಮ್ ಸೊಪ್ಪುಗಳು ತೆಳ್ಳಕ್ಕಿರುತ್ತೆ, ನಾಟಿ ಸೊಪ್ಪಾದರೆ ಈ ಥರ ಬರುತ್ತೆ. ಸ್ವಲ್ಪ ಕಹಿನೂ ಇರುತ್ತೆ, ಒಳ್ಳೆಯದು ಇದು ಕಹಿ ಇದ್ದರೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕಿದ್ದೀನಿ ಇದಕ್ಕೆ, ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಣ್ಣೆಲಿ ಫ್ರೈ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಈರುಳ್ಳಿ ಒಂದು ಸ್ವಲ್ಪ, ಉಪ್ಪಿಟ್ಟಿಗೆ ಈರುಳ್ಳಿ ಯಾವಾಗಲೂ ಒಂದು 60% ಬೆಂದರೆ ಸಾಕು, ತುಂಬ ಬೇಯಿಸಬಾರ್ದು. ಉಪ್ಪಿಟ್ಟಿಗೆ ಕ್ರಿಸ್ಪಿಯಾಗಿ ಸಿಕ್ಕಬೇಕು ಈರುಳ್ಳಿನ. ನೀವು ತುಂಬ ಬೇಯಿಸ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಸ್ವಲ್ಪ ಈರುಳ್ಳಿ ಬೇಯಲಿ. ನೋಡಿ, ಈರುಳ್ಳಿ ಒಂದು ಅರ್ಧ ಬೆಂದಿದೆ, ಒಂದು 30-35% ಬೆಂದಿದೆ. ಈಗ ನಾನು ಸಬ್ಸಿಗೆ ಸೊಪ್ಪು ಹಾಕ್ತೀನಿ. ಉಪ್ಪಿಟ್ಟಿಗೆ ಸಬ್ಸಿಗೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಮಾಡಿ ಒಂದ್ಸಲ ಈ ಥರ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಉಪ್ಪಿಟ್ಟು, ನೋಡಿ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪನ್ನ ಎಣ್ಣೆಲಿ ಸ್ವಲ್ಪ ಹುರಿಯೋಣ ಚೆನ್ನಾಗಿ, ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಈರುಳ್ಳಿ ಜಾಸ್ತಿ ಹಾಕ್ಬಿಟ್ಟು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಟೊಮೊಟೊ ಹಾಕಲ್ಲ, ಅದು ಒಂಥರ ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಬರೀ ಈರುಳ್ಳಿ, ಸಣ್ಣ ಈರುಳ್ಳಿ ಹಾಕ್ಬಿಟ್ಟು ಒಂದು ಸಲ ತೋರಿಸ್ತೀನಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ. ನೋಡಿ, ಸ್ವಲ್ಪ ಬೇಯಲಿ, ಸ್ವಲ್ಪ ಇದು ಸಬ್ಸಿಗೆ ಸೊಪ್ಪು ಎಣ್ಣೆಲಿ ಬೇಯಲಿ. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಜೊತೆ, ಅದನ್ನು ಸ್ವಲ್ಪ ಫ್ರೈ ಆಗಿದೆ. ಒಂದು 30% ಈರುಳ್ಳಿ ಬೆಂದಮೇಲೆ ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಇಕ್ಕಿದ ಬೇಳೆನೂ ನಾನು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗೆ. ಇಕ್ಕಿದ ಬೇಳೆ ಈ ಸೀಸನ್ ಇಲ್ಲ, ಅದಕ್ಕೆ ಬಿಳಿ ಜಾಸ್ತಿ ಇದೆ, ಹಸಿರು ಕಮ್ಮಿ ಇದೆ. ಆದರೂ ಟೇಸ್ಟ್ ಚೆನ್ನಾಗಿದೆ. ಸಾರು ನೆನ್ನೆ ಸಾಂಬಾರು ಮಾಡಿದ್ವಿ, ಟೇಸ್ಟ್ ಚೆನ್ನಾಗಿದೆ. ಈಗ ಸೀಸನ್ ಇಲ್ಲದೆ ಹೋದರೂ ಚೆನ್ನಾಗಿದೆ, ಪರವಾಗಿಲ್ಲ. ಉಪ್ಪಿಟ್ಟಿಗೆ ಏನಾದರೂ ಕಾಳಿದ್ರೆ ಚೆನ್ನಾಗಿರುತ್ತೆ ಅಂತ ಇದಿತ್ತು ಇವತ್ತು ಮಾಡೋಣ ಅಂತ. ನೋಡಿ, ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಲಿ. ಹುರ್ಕೊಂಡಾಗ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ನೋಡಿ, ಕಾಳೆಲ್ಲ ಫ್ರೈ ಆಯಿತು ಸ್ವಲ್ಪ ಎಣ್ಣೆಲಿ ಹುರಿದ್ಮೇಲೆ. ಈಗ ಟೊಮೊಟೊ ಹಾಕು.
ಸಣ್ಣದಾಗಿ ಹೆಚ್ಚಿರುವಂಥ ಟೊಮೊಟೊ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಡೋಣ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ ಬೇಗ ಮೆತ್ತಗಾಗುತ್ತೆ. ಸ್ವಲ್ಪ ಮುಚ್ಚಿ ಬೇಯಿಸೋಣ ಈಗ. ಟೊಮೊಟೊ ಎಲ್ಲ ಬೆಂದಿದೆ. ಸಬ್ಸಿಗೆ ಸೊಪ್ಪು, ಟೊಮೊಟೊ, ಉಕ್ಕಿದ ಬೇಳೆ, ಸ್ವಲ್ಪ ಉಕ್ಕಿದ ಬೇಳೆ ಬೇಯಬೇಕು. ಚಿಕ್ಕವ್ರೆ ಸ್ವಲ್ಪ ಬೇಯಬೇಕು. ಅದಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಬಿಸಿನೀರಿದು. ಬಿಸಿನೀರು ನಾನು ಮುಕ್ಕಾಲು ಪಾವು ಹಾಕಿರೋದು ರವೆ. ಈಗ ನಾನು ಇದಕ್ಕೆ 1.5 ಮತ್ತು 2 ಪಾವು ನೀರು ಹಾಕಿದ್ದೀನಿ. ಓಕೆ, ಸ್ವಲ್ಪ, ಏಕೆಂದರೆ ಇದು ಕಾಳು ಸ್ವಲ್ಪ ಬೇಯಬೇಕು, ಚೂರು ಬೇಯಬೇಕು. ಅದಕ್ಕೆ 1-2 ಗ್ಲಾಸು ನೀರು ಹಾಕಿದ್ದೀನಿ. 1.75 ಪಾವು ನಾನು ರವೆ ಹಾಕಿರೋದು. ಇದು ಸ್ವಲ್ಪ ಬೇಯಲಿ. ಆ ಟೈಮ್ನಲ್ಲಿ ಚೂರು ಸಕ್ಕರೆ ಹಾಕ್ತೀನಿ ಯಾವಾಗಲೂ, ಸ್ವಲ್ಪ ಒಂದು 3 ಪಿಂಚಸ್ಸು ಸಕ್ಕರೆ ಹಾಕ್ತೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಬೇಯಿಸೋಣ. ನೋಡಿ, ಈಗ ಬೆಂದಿದೆ, ಕಾಳೆಲ್ಲ ಬೆಂದಿದೆ. ಸ್ವಲ್ಪ ಒಂದು ಕಾಲು ಗ್ಲಾಸ್ ಜಾಸ್ತಿ ನೀರು ಹಾಕಿದ್ರೆ ಅದು ಸ್ವಲ್ಪ ಬೇಯ್ಕೊಳ್ಳುತ್ತೆ. ಈಗ ನೋಡಿ, ನಾವೇನು ಹುರಿದಿಟ್ಕೊಂಡಿರ್ತೀವಿ ರವೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಇದಕ್ಕೆ ಹಾಕಿರೋದ್ರಿಂದ ಟೇಸ್ಟು ಚೆನ್ನಾಗಾಗುತ್ತೆ. ಎಣ್ಣೆ ಹಾಕಿ ಹುರಿದಿರೋದ್ರಿಂದ ಇದೇನಾಗುತ್ತೆ, ಗಂಟು ಕಟ್ಟಲ್ಲ. ಈಗ ಒಂದು ಸ್ವಲ್ಪ ಒಂದು 2 ನಿಮಿಷ ಸಿಮ್ಮಲ್ಲಿ ಮಾಡಿಬಿಟ್ಬಿಡೋಣ. 2 ನಿಮಿಷ ಸಿಮ್ ಮಾಡಿ ಬಿಟ್ಬಿಡೋಣ. ನೋಡಿ, ಈಗ ಬೆಂದಿದೆ. ಈ ಟೈಮ್ನಲ್ಲಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು. ಓಕೆ, ತಿರುಗಿಸ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಬಿಡೋಣ.
ಒಂದು ಸಲ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊತಾ ಇರಬೇಕು. ನಮಗೂ ಬಾಯಿಗೆ ರುಚಿ ಇರುತ್ತೆ, ಟೇಸ್ಟು ಕೊಡುತ್ತೆ. ಈ ಥರ ಸಾಫ್ಟಾಗಿರಬೇಕು ಉಪ್ಪಿಟ್ಟು. ತುಂಬ ಒಂದೊಂದು ಸಲ ಉಡುಬುಡಿಯಾಗಿ, ಅಂದರೆ ಬರೀ ಈರುಳ್ಳಿ ಹಾಕಿರ್ತೀವಿ ನೋಡಿ, ಆವಾಗ ಸ್ವಲ್ಪ ಉಡುಬುಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟಾಗೇ ಇರಬೇಕು. ಇದು 2 ನಿಮಿಷ ದಮ್ ಕೊಡೋಣ. ಈಗ ನೋಡಿ ಆಗಿದೆ. ಸರ್ವಿಂಗ್ ಪ್ಲೇಟ್ಗೆ ಹಾಕಿ ನಾನು ತೋರಿಸ್ತೀನಿ. ಸರ್ವಿಂಗ್ ಪ್ಲೇಟ್ಗೆ ನೋಡಿ, ಉಪ್ಪಿಟ್ಟು ಈ ರೀತಿ ಇರಬೇಕು. ಆವಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ಒಂದು ಸಲ, ತುಂಬ ಚೆನ್ನಾಗಿರೋ ಉಪ್ಪಿಟ್ಟು. ನೋಡಿದ್ರಾ ಕಲರೇ ಎಷ್ಟು ಚೆನ್ನಾಗಿದೆ. ಮಾಡಿಕೊಂಡು ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಹಾಕಿ, ಲೈಕ್ ಕೊಡೋದನ್ನ ಮರಿಬೇಡಿ. ಯಾರು ಲೈಕ್ ಕೊಡ್ತಾ ಇಲ್ಲ, ತುಂಬ ವ್ಯೂಸ್ ಆಗುತ್ತೆ, ಆದರೆ ಲೈಕ್ ಕೊಡ್ತಾ ಇಲ್ಲ. ಲೈಕ್ ಕೊಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ ಅಂತ ಹೇಳ್ತಾ, ಹರಿ ಓಂ, ನಮಸ್ತೆ, ಜೈ ಭಾರತ್ ಮಾತಾ.